ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಾಂಧವರೇ, 2025ರ ಶ್ರಾವಣ ಮಾಸದ ನಿಮಿತ್ತ ಅನುಭವ ಮಂಟಪ ಬಸವ ಕಲ್ಯಾಣ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರಿಂದ ವಚನ ದರ್ಶನ ಪ್ರವಚನ ಇದೇ ದಿನಾಂಕ 25/7/2025ರಿಂದ 25/8/2025ರವರೆಗೆ ಪ್ರತಿದಿನ ಸಾಯಂಕಾಲ 5:30 ಗಂಟೆಗೆ ಭಾಲ್ಕಿಯ ಶ್ರೀ ಚನ್ನಬಸವಾಶ್ರಮದಲ್ಲಿ ಪೂಜ್ಯರ ಪ್ರವಚನ ನಡೆಯಲಿದೆ. ಸಕಲ ಸದ್ಭಕ್ತರು ಪೂಜ್ಯರ ಪ್ರವಚನ ಆಲಿಸಲು ಪ್ರತಿನಿತ್ಯ ಆಗಮಿಸಿ ತಮ್ಮ ಜೀವನ ಸಾರ್ಥಕ ಮಾಡಿಕೊಳ್ಳಬೇಕಾಗಿ ವಿನಂತಿ. ಸರ್ವರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ, ಶರಣು ಶರಣಾರ್ಥಿ.